ನುಗ್ಗೆ ಸೊಪ್ಪಿನ ಚಟ್ನಿ ಮಾಡಲು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಕರಿಬೇವು,
ಇಲ್ಲ, ಸುಮ್ಮ ಹರಿ ಹರಿ ಬಿಡ್ತೀನಿ.
ನುಗ್ಗೆ ಸೊಪ್ಪು,
ವಾರ ಏನಾಯ್ತು?
ಉದ್ದಿನಬೇಳೆ, ಬೆಳ್ಳುಳ್ಳಿ, ಕಡಲೆಬೇಳೆ, ಹಸಿರು ಮೆಣಸಿನಕಾಯಿ. ಸ್ಟವ್ನ ಹತ್ತಿಸಿ ಪಾತ್ರೆನ ಇಟ್ಟು ನುಗ್ಗೆ ಸೊಪ್ಪು ಮತ್ತು ಕರಿಬೇವನ್ನು ಎರಡನ್ನೂ ಒಟ್ಟಿಗೆ ಸೇರಿಸಿ ಹುರಿಯಿರಿ. ಕೈ ಬಿಡದೆ ತಿರುತ್ತಾ ಬನ್ನಿ. ಸ್ವಲ್ಪ ಮೆತ್ತಗೆ ಆಗುವವರೆಗೂ ಕೈ ಬಿಡದೆ ತಿರುಗಿಸಿ. ಕ್ಯಾಲ್ಸಿಯಂ ಅಂಶ ಇರುವುದರಿಂದ ಇದು ತುಂಬಾ ಒಳ್ಳೆಯದು ದೇಹಕ್ಕೆ. ಇಷ್ಟಾದರೆ ಸಾಕು. ಇದನ್ನು ಒಂದು ಪಾತ್ರೆಗೆ ತೆಗೆಯೋಣ. ತೆಗೆದ ನಂತರ ಅದೇ ಬಾಣಲಿನ ಸ್ಟವ್ ಮೇಲೆ ಇಟ್ಟು ಕಡಲೆಬೇಳೆ ಹಾಕಿ ಹುರಿ ಹುರಿಯೋಣ. ಆಯಿಲ್ ಏನು ಹಾಕೋ ಹಾಗಿಲ್ಲ. ಆಯಿಲ್ ಹಾಕಿದರೆ ಅದು ತುಂಬ ಬೇಗ ಕೆಡುತ್ತೆ. ಈ ಥರ ಡ್ರೈ ಆಗಿ ಹುರ್ಕೊಂಡ್ರೆ ಒಂದು ವಾರದ ಮಟ್ಟಿಗೆ ನಾವು ಇದನ್ನು ಇಟ್ಕೋಬೋದು. ಕಡಲೆಬೇಳೆ ಸ್ವಲ್ಪ ಹುರಿದ ನಂತರ ಆಮೇಲೆ ಉದ್ದಿನಬೇಳೆನ ಸೇರಿಸಿ ಹುರಿಯಿರಿ. ಹುರಿದ ನಂತರ ಬೇಕಾಗುವಷ್ಟು ಮೆಣಸಿನಕಾಯಿನ ಹಾಕಿ, ಬೆಳ್ಳುಳ್ಳಿನೂ ಹಾಕಿ ಸ್ವಲ್ಪ ಬೆಚ್ಚಗಾಗುವವರೆಗೂ ಮತ್ತೆ ಹುರಿಯಿರಿ. ಹುರಿದ ನಂತರ ಇದನ್ನು ನುಗ್ಗೆ ಸೊಪ್ಪನ್ನು ತೆಗ್ದಿದ್ದೀವಲ್ಲ, ಆ ಪಾ ಆ ಪಾತ್ರೆಯಲ್ಲೇ ನಾವು ಅದನ್ನು ಹಾಕ್ಕೊಂಡು ಸ್ವಲ್ಪ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ರುಬ್ಬೋದು ರುಬ್ಕೊಳ್ಳೋಣ್ರಿ. ಸ್ವಲ್ಪ ಉಪ್ಪನ್ನು ಸೇರಿಸಿ ರುಬ್ಬಿ. ಈ ಥರ ಆಗಬೇಕು. ಈ ಥರ ಆದ ನಂತರ ಅದನ್ನು ನಾವು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಅದನ್ನು ಹಾಕಿ ತೆಗೆದಿಟ್ಟರೆ ಒಂದು ವಾರಗಟ್ಟಲೆ ನಾವು ಇದನ್ನು ಯೂಸ್ ತಿನ್ಬೋದು ರೀ. ಅದು ಕೆಡೋದಿಲ್ಲ. ಯಾಕೆಂದರೆ ಡ್ರೈ ಆಗಿ ಹುರಿದು ಡ್ರೈ ಆಗಿ ಮಾಡಿದ್ದೆ ಅಲ್ಲ ಅದನ್ನು, ಅದಕ್ಕೆ ಕೆಡೋದಿಲ್ಲ ಅದು. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿ ಇದನ್ನು.